ಅಕ್ಕ ಸಮಾಧಾನ ಮಾಡ್ಕಳೆ, ಸುಮ್ಮನಿರು. ಏನಾಯ್ತು ಇವಾಗ? ಅಷ್ಟೊಂದು ಫೋನ್ ಮಾಡಿ ಅರ್ಜೆಂಟು ಬನ್ನಿ ಅಂತ ಎಲ್ಲರನ್ನೂ ಕರ್ಸಿರಿ. ನಮಗಂತೂ ಜೀವ ಕೈಗೆ ಬಂದಂಗೆ ಆಗಿತ್ತು. ಅಯ್ಯೋ ಏನಾಯ್ತು ಯಾಕ ಯಾಕೆ ಅಳ್ತಿದ್ದಿ? ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಅಲ್ಲ ಯಜಮಾನ್ ಯಾವಾಗ ಬಂದರು? ಹೂನವ ಏನಿದೆಲ್ಲ? ನನಗಂತೂ ಎಷ್ಟು ಭಯ ಆಯಿತು ಗೊತ್ತಾ? ಅಲ್ಲ ಏ ಏನಾಯಿತು? ಇವ್ರು ಯಾವಾಗ ಬಂದ್ರಿ ಇಲ್ಲಿಗೆ? ನಿನ್ನೆ ದಿಸ್ಲೇ ಬಂದೆ. ನಮ್ಮ ಜೀವ ತಿನ್ನಕ್ಕೆ, ನಮ್ಮ ಜೀವ ರೋಸಕ್ಕೆ. ಮುಂಡೆ ಮಗ ನಮ್ಮನ್ನು ಹೊಟ್ಟೆ ಉರಿಸ್ತಾ ಬಿದ್ದವನೇ ಇವನು. ನಾವು ಬರಲಿಲ್ಲ ಅಂದರೆ ಸತ್ತೋಯ್ತಾನಂತೆ ಹಂಗಂತ ನಮ್ಮನ್ನೆಲ್ಲ ಎದುರಿಸ್ತಾ ಬಿದ್ದವನೇ. ನಾನು ಹೇಳ್ದೆ ನಿಂಗೆ, ಬ್ಯಾಡ ಕಣ್ಣೆ ಮಗ, ನಾನು ನಿಮ್ಮೂರಿಗೆ ಬರಲ್ಲ ಬರಲ್ಲ ಹಾಳು ಊರಿಗೆ ಅಂತ ಎಷ್ಟು ಹೇಳಿದ್ರು ಬಂಧನ ಮಾಡ್ಕೊಂಡು ಕರ್ಕೊಂಡು ಹೊರ್ಟೋದೆ. ಇವಾಗ ಇವನು ಅದೇ ಸದ್ರ ತಿಳ್ಕೊಂಡವನೇ, ಹೆಂಗಿದ್ರು ಗೊತ್ತಾಗೋಯ್ತಲ್ಲ, ಹಿಂಗೆ ಕರ್ಕೊಂಡು ಹೊರ್ಟೋಗ್ಬಿಡೋಣ ನಮ್ಮ ಮನೆಗೆ ಅಂತ. ಸತ್ರು ತಾನೇ ಇವನ ಮನೆಗೆ ಬಾಕ್ಲಿಗೆ ಕಾಲು ಇಕ್ತೀನ ನಾನು? ಇಲ್ಲ ಇಲ್ಲ ಅಲ್ಲ ಯಜಮಾನ್ರೆ ಏನಿದೆಲ್ಲ? ಅಲ್ಲ ನಮ್ಗೊಂದು ಮಾತು ಹೇಳ್ದಂಗೆ ನೀವು ಬಂದಿದ್ದೀರಲ್ಲ, ಯಾಕೆ ಹಿಂಗೆ ಮಾಡ್ತೀರಾ ಯಜಮಾನ್ರೆ ನೀವು? ಬನ್ನಿ ಸುಮ್ಮನೆ ಊರಿಗೆ ನೀವು. ಏನಿದೆಲ್ಲ?
ಇಲ್ಲ, ನಾನು ಎಲ್ಲೂ ಬರಲ್ಲ, ನಾನು ಯಾರ ಮಾತು ಕೇಳಲ್ಲ. ಇವತ್ತು ನನ್ನ ಮಗ, ನನ್ನ ಹೆಂಡ್ರು ನನ್ನ ಊರಿಗೆ ಬರಲಿಲ್ಲ ಅಂದರೆ, ನನ್ನ ಮನೆಗೆ ಬರಲಿಲ್ಲ ಅಂದರೆ ನಾನಿನ್ನ ಬದುಕಾಸೆ ಕಳ್ಕೊಂಬಿಟ್ಟಿದ್ದೀನಿ. ಯಾರಿಗೋಸ್ಕರ ಬದುಕಲಿ ನಾನು? ಬದುಕಲ್ಲ ನಾನು. ಇವರೆಲ್ಲ ಬದುಕಿದ್ದುವ ನನಗೆ. ಹಾಂ, ನನ್ನ ಮನೆಗೆ ಬರಲಿಲ್ಲ ಅಂದರೆ ನನ್ನ ಮನಸ್ಸು ಎಷ್ಟು ನೋಯ್ತದೆ ಅಂತ ಇವ್ರಿಗೆ ಗೊತ್ತಿಲ್ಲ ಅವ್ರಿಗೆ. ನಾನೇನು ತಪ್ಪು ಮಾಡಿಲ್ಲ ಅಂತ ನಾನು ಹೇಳ್ತಾನೆ ಇದ್ದೀನಿ. ನನ್ನ ಮಾತು ಯಾರೂ ಕೇಳ್ತಾ ಇಲ್ಲ. ನನ್ನೇ ತಪ್ಪಿತಸ್ಥನಾಗಿ ಮಾಡಿಬಿಟ್ಟವಳು ನನ್ನ ಹೆಂಡ್ರು. ಇಲ್ಲ ಇಲ್ಲ ಬಿಡು, ನಾನು ಕೊನೆ ಕೊನೆ ಉಸಿರೇ ಇಟ್ಕೊಂಡು ಸುಮ್ಮನೆ ನಿಂತಿದ್ದೆ. ನನ್ನ ಮಗಳು ಬರಲಿ, ನನ್ನ ಮಗಳು ನೋಡ್ಕೊಂಡು ಮಕ ನೋಡ್ಕೊಂಡು ನಾನು ಹೋಗ್ಬಿಡೋಣ ಅಂತ. ಇವಾಗ ಎಲ್ಲರೂ ನೋಡಿದಾಯ್ತು. ಹೊಳಿಂದ್ರೆ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಸರಿಯಾ? ನಾನಂತೂ ನನ್ನ ಮಗಳನ್ನ ನಾನು ನೋಡ್ಕೊಳಕ್ಕಾಗಿಲ್ಲ, ನೀವಾರ ಚೆನ್ನಾಗಿ ನೋಡ್ಕೊಳ್ಳಿ. ಅವ ಏನು ಮಾತಾಡ್ತಿದ್ದೀರಾ ನೀವು? ಅಲ್ಲೇ ಏನು ಹಿಂಗೆಲ್ಲ ಮಾತಾಡ್ತಿದ್ದೀರಾ ನೋಡಿ, ನೀವು ಹಿಂಗೆಲ್ಲ ಮಾತಾಡ್ಬಿಡಿ. ಅದೇ ಅವ್ರು ಇಲ್ಲೇ ಇರ್ತಾರಂತಲ್ಲ, ಇಲ್ಲೇ ಇರಲಿ ಬಿಡಿ. ಇವಾಗ ಏನಾಯಿತು, ಅಲ್ಲಿಗೆ ಬಂದ್ರೇನು ಇಲ್ಲೇ ಇದ್ರೇನು, ಅವ್ರಿಗೇನೋ ಇಲ್ಲೇ ಇರೋಕೆ ಇಷ್ಟ ಅಂತೆ, ಇಲ್ಲೇ ಇರಲಿ ಬಿಡಿ. ಅದಕ್ಕೆ ನೀವು ಯಾಕೆ ಇಷ್ಟು ಬಂಧನ ಮಾಡ್ತಾಯಿದ್ದೀರಾ? ಸಾಯಿ ಮಾತೆಲ್ಲ ಯಾಕದಕ್ಕೆ? ನೋಡಿ, ನೀವೇನು ತಲೆ ಕೆಡಿಸ್ಕೊಬೇಡಿ, ನಿಮ್ಮ ಮಗಳು ನಾನು ಚೆನ್ನಾಗಿ ನೋಡ್ಕೊಂತೀನಿ. ಆದರೆ ನೀವು ಯಾಕೆ ಮಾವ ಸಾಯಪುರ ಮಾತಾಡ್ತಾಯಿದ್ದೀರಾ? ಸುಮ್ಮನಿರಿ, ಅತ್ತೆಗೆ ಬರೋಕೆ ಇಷ್ಟ ಇಲ್ವಂತಲ್ಲ ಊರಿಗೆ, ಹೋಗ್ಲಿ ಬಿಡಿ. ಇಲ್ಲ ಕಳಲೆ ಅಂದರೆ ನಿಮ್ಗೆ ಅರ್ಥ ಆಗಲ್ಲ, ಸುಮ್ಮನಿರಿ, ನಿಮಗೆ ನಿಮ್ಗೆ ಅರ್ಥ ಹಾಕಿಲ್ಲ. ಅಲ್ಲ ಕಣೆ, ಏನು ಹೇಳಿ ಅಂದರೆ ಬೇಕಾದಷ್ಟು ಆಸ್ತಿ ಐತೆ ನಂದು. ಹಾಂ, ಇರೋನೊಬ್ಬ ಮಗ, ನನ್ನ ಮನೇಲಿ ನನ್ನ ಮಗ ಇರೋ ಇರಬೇಕು ಅನ್ನೋ ಆಸೆ ಇರಲ್ವ ಹೇಳಿ ಅಂದರೆ? ನೀವೇ ಹೇಳಿ, ನನ್ನ ಮಗ ನನ್ನ ಮನೇಲಿ ತಾನೇ ಇರಬೇಕು, ನೀವೇ ಹೇಳಿ ಹೇಳಿ ಅಂದರೆ. ನಂಗೆ ಗೊತ್ತಿರಲಿಲ್ಲ ಇವರೆಲ್ಲ ಇಷ್ಟು ವರ್ಷ ಬದುಕೋರಿ ಅಂತ. ಇವಾಗಾರ ಗೊತ್ತಾಯ್ತಲ್ಲ, ನನ್ನ ಮಗ ನನ್ನ ಮನೆಗೆ ಕರ್ಕೊಂಡೋಗಿ ನನ್ನ ಮಗುಂಗೆ ಒಂದು ದಾರಿ ಮಾಡೋದಂತ ನಾನಿದ್ರೆ, ಹಾಂ, ನಾನು ಎಲ್ಲರೂ ಒಪ್ಕೋತಲ್ಲ ಹೇಳಿ ಅಂದರೆ ನೀವಾರೇ ಹೇಳಿ ನಿಮ್ಮ ಅತ್ತಿಗೆ. ಅತ್ತೆ ಏನಿದೆಲ್ಲ? ಅಲ್ಲ ಇವಾಗ ಏನಾಯಿತು, ಊರಿಗೆ ಹೋಗ್ಬೇಕಂತೆಲ್ಲ ಹೋಗಿ ಇನ್ನೇನು ಎಲ್ಲರಿಗೂ ಗೊತ್ತಲ್ವ ನೀವಿರೋ ವಿಷಯ. ಊರಿಗೆ ಹೋದ್ರೆ ಏನಾಗುತ್ತೆ, ಏನು ತೊಂದರೆ ಆಗುತ್ತೆ ನೋಡಿ. ಶಿವಗೂ ಒಂದು ಒಳ್ಳೆ ಜೀವನ ಸಿಕ್ಕಂಗಾಗುತ್ತೆ. ಇನ್ನೇನು ಎಲ್ಲನೂ ಅವ್ರದ್ದೇ ಅಲ್ವಾ? ಅವ್ರ ಪಾಪ ಇಲ್ಲಿ ದಿನಗೂಲಿ ಮಾಡ್ಕೊಂಡು ಇರೋ ಬದಲು ಅವರು ಅವ್ರ ಹೊಲಕ್ಕೆ ಹೋಗಿ ಅವರು ಏನಾರ ಚೆನ್ನಾಗಿರ್ಬೋದಲ್ವಾ? ನೋಡಿ ಅತ್ತೆ, ನೀವು ಯೋಚನೆ ಮಾಡಬೇಕು. ಇವಾಗ ಬಿಟ್ಟಾಕಿ ಹಳೇದೆಲ್ಲ ಏನೋ ಆಗ್ಬಾರ್ದುಗಳಿಗೆ ಎಲ್ಲ ಆಗೋಗೈತೆ, ಅದಕ್ಕೆ ಇವಾಗ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ನಿಮ್ಮ ಮಗನ ಜೀವನದ ಬಗ್ಗೆ ಯೋಚನೆ ಮಾಡಿ ಅತ್ತೆ.
ಅಲ್ಲ ಕಣೆ ಹೇಳಿ ಅಂದರೆ ಹಂಗಲ್ಲ ಅದು ಸುಭಾಸಪ್ಪ, ಹಂಗಲ್ಲ ಕಣಪ್ಪ ಅದು. ನನಗೆ ಅವ್ರ ಊರಿಗೆ ಹೋಗೋಕೆ ಒಂದು ಒಂಚೂರು ಇಷ್ಟ ಇಲ್ಲ. ಆ ಮನೆ ಬಾಗಿಲು ತಿರ್ಗ ನಾನು ತುಳಿಬೇಕು ಅಂದರೆ ನನ್ನ ಕೈಲಿ ಆಗಲ್ಲ ಕಣಪ್ಪ, ನನ್ನ ಕೈಲಿ ಆಗಲ್ಲ. ನನಗೆ ಇವ್ರು ಎಂತ ಅನ್ಯಾಯ ಮಾಡೋರು ಅಂತ ನಿಂಗೆ ಗೊತ್ತಿಲ್ಲ ಕಣಪ್ಪ, ನಿಂಗೆ ಗೊತ್ತಿಲ್ಲ ಅಂತ ಅನ್ಯಾಯ ಇದು ಮಾಡಿದ ಮನೆಗೆ ನಾನು ತಿರ್ಗಾ ಹೋಗ್ಬೇಕಪ್ಪ ಹೇಳು. ಅವಳು ಯಾವಳ ಅವಳಲ್ಲ, ಅವಳ ಮುಖ ನೋಡ್ಕೊಂಡು ನನ್ನ ಸೌತಿ ಮುಖ ನೋಡ್ಕೊಂಡು ನಾನು ದಿನ ಬದುಕ್ಬೇಕಪ್ಪ. ನಿಂಗೆಲ್ಲ ಮಾತಾಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಪ್ಪ. ಏನು ಮಾಡಲಿ, ನನ್ನ ದುಃಖ ನಾನು ಯಾರ ಹತ್ರ ಹೇಳ್ಕೊಳಪ್ಪ, ಯಾರೂ ಅರ್ಥ ಮಾಡ್ಕೊಳಕ್ಕಿಲ್ಲ.
ನೋಡಿ ಅತ್ತೆ ಅತ್ತೆ ನಾನು ಹೇಳ್ತಾ ಇಲ್ವಾ, ಇವಾಗ ಆಗೋದೆಲ್ಲ ಆಗೋಗೈತೆ. ನಾವು ಆಗಿರೋದನ್ನೆಲ್ಲ ಬದಲಾಯಿಸೋಕ್ಕಾಗಲ್ಲ ಜೀವನದಲ್ಲಿ. ನಾವು ಜೀವನ ಹೆಂಗೆ ನಡೀತದೋ ಹಂಗೆ ನಡ್ಸ್ಕೊಂಡು ಹೋಗ್ತಾ ಇರಬೇಕು. ಇನ್ನು ಇವಾಗ ನೋಡಿ, ನಿಮ್ಮ ಮಗಳು ನನಗೆ ಸಿಗ್ತಾರೆ ಅಂತ ನನಗೆ ಗೊತ್ತಿತ್ತಾ ಹೇಳಿ? ಅವ್ರನ್ನೇ ನಾನು ಮದುವೆ ಆಯ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆದರೆ ಎಲ್ಲರೂ ಒಪ್ಕೊಂಡ್ರು, ಇನ್ನೇನು ನಾವು ಒಪ್ಕೊಂಡ್ವಿ, ಮದುವೆ ಆದ್ವಿ. ಇದೂ ಅದೇ ಥರ ಅಂತ ಅನ್ಕೊಳ್ಳಿಯತ್ತೆ. ಇವಾಗ ಇವ್ ಮಾವ ಏನು ತಪ್ಪು ಮಾಡೋರೆ ಅಂತ ಏನು ಇದಿಲ್ಲ ಅಲ್ವಾ, ಸಾಕ್ಷಿ ಇಲ್ಲ ಅಲ್ವಾ? ಅವ್ರೇನು ತಪ್ಪು ಮಾಡಿಲ್ಲ, ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ಏನೋ ಅವ್ರಿಗೆ ಕಣ್ಣಿಗೆ ಕಾಣ್ದಂಗೆ ಎಲ್ಲನೂ ನಡೆದೋಗೈತೆ. ಹಂಗಂತ ಮಾವಂಗೆ ಶಿಕ್ಷೆ ಕೊಡೋದು ತಪ್ಪಲ್ವಾತೆ? ನೀವೇ ಹೇಳಿ. ಇವಾಗ ನೀವು ಅಲ್ಲಿಗೆ ಹೋದರೆ ಶಿವನು ಶಿವ ಅವರು ಚೆನ್ನಾಗಿರ್ತಾರೆ, ಅವರು ಒಂದು ಮದುವೆ ಮಾಡ್ಕೊಂಡು ಸುಖವಾಗಿರ್ತಾರೆ ಆ ಮನೇಲಿ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇವಾಗ ನೀವು ಇಲ್ಲಿದ್ದರೆ ಬೇರೆಯವ್ರಿಗೆ ಲಾಭ ಆದಂಗೆ ಆಗಲ್ವಾ? ಅವರು ಚೆನ್ನಾಗಿ ಅವರು ಅವ್ರು ಖುಷಿ ಪಡ್ತಾರೆ ನಿಮ್ಗೆ ಅನ್ಯಾಯ ಮಾಡಿ. ಅನ್ಯಾಯ ಆಗಬೇಕಾ ನಿಮಗೆ ಹೇಳಿಯತ್ತೆ? ಅದನ್ನು ಯೋಚನೆ ಮಾಡಿ ನೀವು ಫಸ್ಟು.
ಏನೋ ನಂಗೆ ಏನು ಮಾಡಬೇಕು ಅಂತ ಗೊತ್ತೈತೆ ಇಲ್ಲ, ಏನು ಮಾಡಲಿ ನಾನು? ಅಕ್ಕ ಸಮಾಧಾನ ಮಾಡ್ಕೊಳೆ, ಅಳ್ಬೇಡ ಸುಮ್ಮನಿರು. ಅಕ್ಕ ಅಳ್ಬೇಡ ಸುಮ್ಮನಿರ್ನೆ. ಸುಭಾಸಪ್ಪ ಹೇಳದ್ರಲ್ಲೂ ಅರ್ಥ ಐತೆ. ನೀನು ಇಲ್ಲಿದ್ರೆ ಬೇರೆಯವ್ರಿಗೆ ಲಾಭ ಆದಂಗೆ ಆಗಲ್ವಾ? ಅವರು ನಮ್ಗೆ ಎದ್ರುಕೊಂಡು ಅವರೇ ಅಂತೆಲ್ಲ ತಿಳ್ಕೊತಾರೆ. ಅದೆಲ್ಲ ಆಗ್ಬೇಕಾ? ನೀನು ನಿನ್ನ ಮಕ್ಕಳು ಚೆನ್ನಾಗಿರ್ಬೇಕು. ಅದು ಯಾವತ್ತಿದ್ರು ನಿನ್ನ ಮನೆ ನಿನ್ನ ಜಾಗ. ನಾನು ಇದನ್ನು ಯಾವತ್ತಿಂದನೂ ಹೇಳ್ಕೊಂಬಂದಿದ್ದೀನಿ ನಿನಗೆ. ಇದು ನಿನ್ನ ತಲೆಗೆ ಹಾಕತ್ತಾ ಇಲ್ಲ. ಏನಾಗ್ಬಿಡ್ತದೆ ಇವಾಗ ತಿರ್ಗಾ ಹೋಗಿ ಜೀವನ ಮಾಡಿರೆ ಅವ್ರಿಗೆ ಮಕ್ ಕೊಡ್ದಂಗೆ ಆಯ್ತದೆ. ಹಾಂ, ಹಂಗೆ ತೋರಿಸ್ಬೇಕು ಅವ್ರಿಗೆ ಮಕ್ ಕೊಡ್ದಂಗೆ ಜೀವನ ಮಾಡಿ ತೋರಿಸ್ಬೇಕು. ಅಂಥದ್ರಲ್ಲಿ ನೀನು ಹಿಂಗೆ ಹಿಂಜರ್ಕೊಂಡು ಇಲ್ಲದೆ ಮನ್ಸ್ಕಿಕೊಂಡು ಕೂತ್ಕೊಂಡ್ರೆ ಕೆಲಸ ಹಾಕಿಲ್ಲ. ಹ್ಞೂನವ, ಹಿಂಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ನೋಡು, ನಾನು ಅವ್ರನ್ನ ಅಪ್ಪನ ವಹಿಸ್ಕೊಂಡು ಮಾತಾಡ್ತಾ ಇಲ್ಲ. ಆದರೆ ಅವ್ರು ಆಡೋದು ನೋಡಿದ್ರೆ ನಿಂಗೆ ಗೊತ್ತಾಗಲ್ವವ ಅವ್ರದ್ದೇನು ತಪ್ಪಿಲ್ಲ ಅಂತ. ಅಂತಂದ್ರಲ್ಲಿ ನಾವು ಅವ್ರಿಗೆ ಶಿಕ್ಷೆ ಕೊಡೋದು ಸರಿ ನಾವ ಹೇಳು ನೀನೇ. ನೀನು ಅಳಿಯ ಹೇಳಿದ್ದು ಸರಿಯಾಗೈತೆ ಅವ್ವ. ದಯಮಾಡಿ ಕಣವ, ಆ ಮನೆಗೆ ಹೋಗವ. ನಿಜವಾಗ್ಲೂ ಅಣ್ಣೇನು ಚೆನ್ನಾಗಿರ್ತಾನೆ, ನೀನು ಚೆನ್ನಾಗಿರ್ತೀಯ, ಅಪ್ಪಯ್ಯ ಎಲ್ಲರೂ ಚೆನ್ನಾಗಿರ್ತಾರೆ. ಇನ್ನೊಬ್ರಿಗೆ ಯಾರಿಗೋ ನಾವು ಅವ್ರ ಮಕ ನೋಡೋಕ್ಕಾಗಲ್ಲ ಅಂತ ಎಲ್ಲ ಅನ್ಕೊಂಡು ಇಲ್ಲಿದ್ರೆ ಇನ್ನೊಬ್ರಿಗೆ ಲಾಭ ಲಾಭ ಮಾಡ್ಕೊಟ್ಟಂಗಾಯ್ತದವ. ಅದೆಲ್ಲ ಬೇಡ, ಹಣೆಯೇ ಚೆನ್ನಾಗಿರ್ಬೇಕು. ಅದನ್ನು ಯೋಚನೆ ಮಾಡು ನೀನು ಯಾವತ್ತೇ ಆದರೂ. ಅವ್ನಿಗೊಂದು ಮದುವೆ ಅಂತ ಮಾಡಿ, ಹಾಂ, ಅವನು ಸುಖವಾಗಿರ್ಬೇಕಲ್ವಾ? ನೋಡು, ಇಷ್ಟು ದಿನ ನಾವು ಕಷ್ಟಪಟ್ಟಿದ್ದು ಸಾಕು. ಹಣೆಯ ನನ್ನನ್ನು ಓದ್ಸೋನೆ, ಎಲ್ಲ ಮಾಡೋನೆ, ಅವ್ನು ನನಗೆ ಇಷ್ಟು ವರ್ಷ ಮಾಡಿದ್ದು ಸಾಕು. ಇನ್ಮೇಲೆ ಅವ್ನು ಚೆನ್ನಾಗಿರ್ಬೇಕು ಅಷ್ಟೇ ನನ್ನ ತಲೆಯಲ್ಲಿರೋದು ಅವ್ವ. ನೀನು ಹಿಂದೆ ಆಗಿದ್ದೆಲ್ಲ ಏನು ತಲೆ ಕೆಡ್ಸ್ಕೊಬೇಡ. ಈಗ ಆರಾಮಾಗಿ ಹೋಗಿ ಅಪ್ಪನ ಜೊತೆ ಆರಾಮಾಗಿರ್ರಿ ಎಲ್ಲರೂ ಅಷ್ಟೇ. ನಿಮ್ಮನ್ನು ಆ ಥರ ನೋಡೋಕೆ ನಂಗೆ ತುಂಬ ಇಷ್ಟವ. ದಯಮಾಡಿ ಕಣವ, ಯೋಚನೆ ಮಾಡವ ಒಂಚೂರು. ಹಣೆಯ ಬಗ್ಗೆ ಯೋಚನೆ ಮಾಡು ಸಾಕು.
ಸರಸ್ವತಿ, ಸುಮ್ಮರು, ಅವ್ವ ಹೆಂಗೆ ಹೇಳ್ತದಂಗೆ ಮಾಡೋಣ. ನೀವು ನನ್ನ ಬಗ್ಗೆ ಎಲ್ಲ ಇದು ಮಾಡೋಕೆ ಹೋಗ್ಬೇಡಿ, ನೀವು ಚಿಂತೆ ಮಾಡಬೇಡಿ, ಸುಮ್ಮನಿರಿ ನೀವು. ಏನು ನಿಮ್ಮ ಮನೇಲಿದ್ರೇನು ಏನಾಯ್ತದೆ? ಹೋರೆ ಸುಮ್ಮನಿರಿ ನೀವು. ಅಲ್ಲೇ ಅಂತ ದೊಡ್ಡ ಯಜಮಾನ್ರ ಮಗ ನೀವು. ನೀವು ನಿಮ್ಮ ಜಾಗವ ನೀವು ಇದು ಮಾಡ್ಕೊಳ್ಳೋದು ಬಿಟ್ಟು ಬೇರೆಯವ್ರಿಗೆ ಬಿಟ್ಕೊಡೋದು ತುಂಬ ದೊಡ್ಡ ತಪ್ಪಾಗುತ್ತೆ. ಯಾವತ್ತಿದ್ರೂ ನಿಮ್ಮ ಸ್ಥಾನ ನಿಮ್ಮದೇನೆ, ಸರಿನಾ? ನೀವು ಚೆನ್ನಾಗಿರ್ಬೇಕು. ನಿಮ್ಮ ಅಪ್ಪಯ್ಯನು ನಿಮ್ಮ ಅಮ್ಮನು ಎಲ್ಲರನ್ನೂ ನೋಡಿಕೊಂಡು ನೀವು ಚೆನ್ನಾಗಿರ್ಬೇಕು ಶಿವ ಅವರೇ. ಅದನ್ನು ಬಿಟ್ಟು ನೀವೆಲ್ಲದನ್ನೂ ದಾನ ಮಾಡ್ಕೊಂಡು ಕುತ್ಕೊಳ್ಳೋಕೆ ಹೋಗ್ಬಾರ್ದು, ಹಿಂಜರಿಬಾರ್ದು ಯಾವುದಕ್ಕೂ. ನೋಡಿ, ನಿಮ್ಮೂರಲ್ಲಿ ನಿಮ್ಮ ಸ್ಥಾನ ಯಾವತ್ತಿದ್ರೂ ನಿಮ್ಮದೇ ಅದು. ನಿಮ್ಮ ಅಪ್ಪಯ್ಯನ ಸ್ಥಾನ ಯಾವತ್ತಿದ್ರೂ ನಿಮ್ಮದೇ, ಬೇರೆ ಯಾರೂ ತುಂಬಕ್ಕಾಗಲ್ಲ. ಅವ್ರಿಗೊಬ್ಬ ಮಗ ಇದ್ದಾನೆ ಅಂತಲೇ ಕೇಳಿ ಅವ್ರು ಎಷ್ಟು ಖುಷಿ ಪಟ್ಟಿರ್ತಾರೆ, ಸರಿನಾ? ನೀವು ಹೋಗಿ ನಿಮ್ಮ ಊರಲ್ಲಿದ್ದರೆ ಎಷ್ಟು ಅವ್ರಿಗೆ ಒಂದು ಬೆಲೆ ಗೌರವ ಇರುತ್ತೆ ಹೇಳಿ ನೀವೇ ನೀವೇ ಯೋಚನೆ ಮಾಡಿ. ಅದೇ ಬೇಜಾರು ಮಾಡ್ಕೊಬಿಡಿ, ನಾನು ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀನಿ ಅಂತ. ನೋಡಿ, ನೀವು ಅಲ್ಲಿ ಹೋಗ್ಬೇಕು ಅಂತಲೂ ಏನೂ ಇಲ್ಲ. ನನ್ನ ಮನಸ್ಸಿಗೆ ಏನು ಅನಿಸ್ತು ಅದು ಹೇಳಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಬೇರೇನೂ ಇಲ್ಲ. ನಿಮ್ಮ ಮಗಳಿಗೂ ನೀವು ಅದೇ ಅಲ್ಲಿ ಹೋಗೋಕ್ಕೆ ತುಂಬ ಇಷ್ಟ, ಹಾಗಾಗಿ ನಾನು ಹೇಳಿದೆ, ಅದು ಬಿಟ್ಟರೆ ಬೇರೇನೂ ಇಲ್ಲ. ನಾನು ನೀವು ಹೋಗಲ್ಲ ಅಂತ ಇದ್ದರೆ ಪರವಾಗಿಲ್ಲ, ನಾನು ಮಾವನ ಹತ್ರ ಮಾತಾಡಿ ಅವ್ರನ್ನ ಒಪ್ಪಿಸಿ ಅವ್ರನ್ನ ಊರಿಗೆ ಅವ್ರು ಕಳಿಸ್ತೀನಿ, ಸರಿನಾತೆ?
ಇಲ್ಲ ಬುಡಿ ಹೇಳಿ ಅಂದರೆ ನೀವು ಇಷ್ಟೆಲ್ಲ ಬುದ್ಧಿ ಹೇಳಿದ್ಮ್ಯಾಕು ನಾನು ಕೇಳಿಲ್ಲ ಅಂದರೆ ಸರೋಯ್ತದ. ಆಯಿತು ಬಿಡಿ, ನನ್ನ ಮಗನಿಗೋಸ್ಕರ ನಾನು ಹೋಯ್ತೀನ ಮನೆಗೆ.
ದಿಟ್ಟವಾಗ್ಲುವಾ? ದಿಟ್ಟವಾಗ್ಲೂ ಬಂದೀಯಾ ದೇವಿ? ನಿಜವಾಗ್ಲೂ ಬಂದೀಯಾ ಮನೆಗೆ? ನಂಗೆ ತುಂಬ ಖುಷಿ ಆಯ್ತೈತೆ.
ನಿಜನವ ಒಪ್ಕೊಂಡಂಗಾರೆ ಊರಿಗೆ ಹೋಗಕ್ಕೆ? ಹಂಗಾರೆ ನಿಜವಾಗ್ಲೂ ಹೋಯ್ತೀರವ? ಹ್ಞೂ ಕಣೆ ಮಗ, ಹೇಳಿನಲ್ಲ ಹೋಗೋಣ. ಶಿವಗೋಸ್ಕರ ನಾನು ನನ್ನ ಆಟ ನಾನು ಬಿಡ್ಬೇಕಲ್ವಾ? ಅವನ ಜೀವನ ಚೆನ್ನಾಗಿರ್ಬೇಕು ಅಷ್ಟೇ, ನಂಗಿನ್ನೇನೂ ಇಲ್ಲ. ನಿನ್ನ ಜೀವನ ಸರಿ ಮಾಡಿದೆ, ಇವಾಗ ಅವನ ಜೀವನವ ನಾನು ಇಲ್ಲೇ ಕಳೆದ್ರೆ ತಪ್ಪಾಯ್ತದೆ, ಬೇಡ. ಅವನ ಸ್ಥಾನ ಅವನಿಗೆ ಸಿಗಬೇಕು, ಹೋಗೋಣ.
ತುಂಬ thanks ಅತ್ತೆ, ನನ್ನ ಮಾತಿಗೆ ನೀವು ಬೆಲೆ ಕೊಟ್ರಲ್ಲ, ನನಗೂ ತುಂಬ ಖುಷಿ ಆಯಿತು. ಇನ್ನೇನು ಎಲ್ಲ ಸಮಸ್ಯೆ ಬಗೆಹರಿತಲ್ವಾ?
ಇರಲಿ ಬಿಡು ಸುಭಾಸಪ್ಪ, ಹೆಂಗೋ ಒಂದು ನಿಮಿಷಕ್ಕೆ ಎಲ್ಲನೂ ಬಗೆಹರಿಸ್ಬಿಟ್ಟೆ. ಹ್ಞೂ, ಭಾರಿ ಒಳ್ಳೇದಾಯ್ತು ಸುಭಾಸಪ್ಪ. ಸುಭಾಷ್ ಅವರೇ, thank you so much. ನೀವು ನಿಮ್ಮಿಂದ ತುಂಬ ಉಪಕಾರ ಆಯಿತು. ಅಮ್ಮನ ನಾವು ಯಾರೂ ಒಪ್ಸೋಕ್ಕಾಗಿರಲಿಲ್ಲ, ನೀವು ಒಂದು ನಿಮಿಷಕ್ಕೆ ಒಪ್ಪಿಸ್ಬಿಟ್ರಿ. ತುಂಬ thanks Subhash ಅವರೇ.
ಹೌದಪ್ಪ ಹೇಳಿ ಅಂದರೆ ನಿಮ್ಮಿಂದ ಭಾರಿ ಉಪಕಾರ ಆಯಿತು. ನಮ್ಮ ಜೀವನವೇ ಸರಿ ಮಾಡಿರಿ ನೀವು. ನನ್ನ ಮಗನ ಜೀವನ, ನನ್ನ ಜೀವನ, ನನ್ನ ಹೆಂಡ್ರ ಜೀವನ, ಎಲ್ಲರ ಜೀವನವೂ ಸರಿ ಮಾಡಿಬಿಟ್ರಿ. ನಿಮಗೆ ಅದು ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ನಿಮ್ಮ ಋಣಿಯಾಗಿರ್ತೀನಪ್ಪ ಜೀವನ ಪೂರ್ತಿ. ಏನಿದೆಲ್ಲ, ಏನಕ್ಕಿಷ್ಟು ದೊಡ್ಡ ದೊಡ್ಡ ಮಾತು? ನೋಡಿ, ನಾನು ಏನೂ ಹೇಳಿಲ್ಲ. ಶಿವು ಅವ್ರ ಜೀವನ ಹೆಂಗಿರ್ಬೇಕು ಅಂತ ಹೇಳ್ದೆ ಅಷ್ಟೇ, ಅದರಲ್ಲೇನಿದೆ ಬಿಡಿ, ಹೋಗ್ಲಿ, ಪರವಾಗಿಲ್ಲ. ಬಾ, ನಿಜವಾಗ್ಲೂ ಒಪ್ಕೊಂಡಿದ್ಯಾವ? ಅವ ನಿಂಗೆ ಇಷ್ಟ ಇಲ್ಲ ಅಂದರೆ ಬೇಡ, ಬಂದನೋದ್ಮೇಲೆ ನೀನು ಹೋಗೋದು ಬೇಡವಾ?
ಹ್ಞೂ ಕಣ್ ಮಗನೇ, ಏನಿಲ್ಲ ಕಣಪ್ಪ, ಹೋಗನ್ಕಂತಗೋ. ಇಷ್ಟೆಲ್ಲ ಎಲ್ಲರಿಗೂ ಒಪ್ಕೊಂಡ್ಮೇಕೆ ನಾವಿಲ್ಲ ಅಂದರೆ ಸರೋತದ? ಹಾಂ, ನಿನ್ ತಂಗಿನೂ ಒಪ್ಕೊಂಡವಳೆ, ಇನ್ನೇನಪ್ಪ ಹೋಗನ್ಕಂತ, ಅದರಲ್ಲಿ ಏನೈತೆ. ನಾಳಿಕೆಯ ಮನೆ ಖಾಲಿ ಮಾಡ್ಕೊಂಡು ಹೋಗೋಣ.
ಸರಿ ನಾವ್ ಆಯಿತು.
ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.